ಸಮಾಜದ ಸದ್ಭಕ್ತರಿಗೆ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟಿಂದ, ಒಂದು ಕಲ್ಪನೆಯಿಂದ ಶಿಕ್ಷಣ ಕ್ಷೇತ್ರಗಳನ್ನು ಪ್ರಾರಂಭಿಸಿ ಶಿಕ್ಷಣವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಜಗದ್ಗುರು ರೇಣುಕ ಭಗವತ್ಪಾದರು ಈ ಕಲ್ಪನೆಗಳನ್ನು ಸಾವಿರಾರು ವರ್ಷಗಳ ಹಿಂದೆನೆ ಆ ಮಠಗಳ ಏನು ಮಠಗಳ ಸ್ಥಾಪನೆ ಏನಿದೆ, ಆ ಮಠಗಳ ಹೆಸರನ್ನು ನೀವು ತೆಗೆದುಕೊಂಡ್ರೆ ಆ ಮಠಗಳು ನಡೆಸುವಂಥ ಕಾರ್ಯಗಳ ಮೇಲೆ ಆ ಮಠವನ್ನು ಬಹು ಸಂಬೋಧನೆಯನ್ನು ಮಾಡ್ತಾ ಇದ್ರು. ಇವತ್ತು ನಿಮಗೆಲ್ಲ ಗೊತ್ತಿರುತ್ತೆ, ಯಾರಾದರೂ ಒಬ್ಬ ವ್ಯಕ್ತಿಗಳನ್ನ ಗುರುತಿಸಬೇಕಾದ್ರಾಗೆ ಅವರ ವೃತ್ತಿಯಿಂದ ಅವರ ಜಾತಿ ಬಂತು ಅನ್ನುವಂಥದ್ದನ್ನು ಇವತ್ತು ನೋಡ್ಕೊಂಡು ಬರ್ತೇವೆ. ಕಮ್ಮಾರ ಕೆಲಸವನ್ನ ಮಾಡ್ತಿದ್ರೆ ಕಮ್ಮಾರರಾದರು, ಶಿಲ್ಪಿಗಳು ಮಾಡ್ತಕ್ಕಂಥ ಯಾವ ರೀತಿ ನಮಗೆಲ್ಲ ನೋಡ್ಕೊಂಡು ಬರ್ತೀವಿ. ಹಾಗೆ ಮಠಗಳನ್ನು ಗುರುತಿಸುವಂತ ಹಿನ್ನೆಲೆಯಲ್ಲೂ ಸಹಿತ ಯಾವ ಮಠಗಳು ಯಾವ ಕೆಲಸವನ್ನ ಮಾಡ್ತಾ ಇದ್ದೋ ಆ ಕೆಲಸದ ಹೆಸರನ್ನೇ ಆ ಮಠಗಳನ್ನು ಸಂಬೋಧನೆ ಮಾಡ್ತಾ ಬಂದರು. ಇವತ್ತು ನಮ್ಮ ರಾಜ್ಯದಲ್ಲಿ ಪುರಾಣಿಕ ಮಠ ಅಂತ ಸಿಗುತ್ತೆ. ಆ ಮಠ ಬರೀ ಪುರಾಣವನ್ನೇ ಕಲಿಸುವಂತ ಕಲ್ಪನೆ ಇತ್ತು. ಕೂಲಿ ಮಠ ಅಂತ ಇತ್ತು. ಕೂಲಿ ಮಾಡುವಂತ ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂತ ಕೆಲಸನ ಆ ಮಠಾಧೀಶರು ಮಾಡಬೇಕಿತ್ತು. ಅದನ್ನು ಕೂಲಿ ಮಠ ಅಂತ ಕರೆದರು. ಶಾಸ್ತ್ರಿ ಮಠ ಅಂದ್ರೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡಲಿಕ್ಕೆ ಶಾಸ್ತ್ರಗಳನ್ನೇ ಆ ಮಠದ ಪೂಜ್ಯರು ನಡೆಸಬೇಕಾಗಿತ್ತು. ಶಾಸ್ತ್ರಿ ಮಠ ಅಂತ ಬಂತು. ಇವತ್ತು ಇವು ಆ ಮಠಗಳು ಇವತ್ತು ಅಸ್ತಿತ್ವದಲ್ಲಿದೆ. ಸ್ವಾಮಿಗಳು ಇಲ್ಲದೇ ಇರಬಹುದು. ಎಷ್ಟೋ ಜನರು ಇವತ್ತು ಸಿದ್ದಯ್ಯ ಪುರಾಣಿಕರು ನಿಮಗೆಲ್ಲ ಗೊತ್ತಿದೆ. ಆ ಮಠಗಳನ್ನು ಹೆಸರನ್ನು ಎಲ್ಲವನ್ನ ಸಂಬೋಧನೆ ಮಾಡಿದ್ದಾರೆ. ಇವತ್ತು ಆ ಮಠಗಳ ಅಸ್ತಿತ್ವ ಇದೆ, ಸ್ವಾಮಿಗಳು ಇಲ್ಲದೆ ಇರಬಹುದು. ಆದರೆ ಇಷ್ಟು ಮಠಗಳನ್ನ ಜಗತ್ತು ರೇಣುಕಾಚಾರ್ಯರು ಪೀಠಗಳು ಹೋಗಿ ನೇರವಾಗಿ ಹಳ್ಳಿ ಹಳ್ಳಿ ಗ್ರಾಮದ ಮನೆ ಮನೆಗೆ ತಲುಪಿಸಲಿಕ್ಕೆ ಧರ್ಮವನ್ನ, ಸಾಮಾಜಿಕ ಮೌಲ್ಯಗಳನ್ನ, ವಿಚಾರಧಾರೆಗಳನ್ನ ಮುಟ್ಟಿಸಲಿಕ್ಕೆ ಆಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ಜಗದ್ಗುರು ಪಂಚಪೀಠಾಧೀಶರು ಶಾಖಾ ಮಠಗಳ ನಿರ್ಮಾಣ ಮಾಡಿದ್ರು. ಆ ಶಾಖಾ ಮಠಗಳೇ ಮೂರು ಸಾವಿರದ ಆರುನೂರು ಶಾಖಾ ಮಠಗಳಾದವು. ಇವತ್ತು ನಮ್ಮದು ಮಠ ಆಗಿರ್ಬೋದು, ಯಡಿಯೂರು ಪೂಜ್ಯರ ಮಠ ಆಗಿರ್ಬೋದು, ಧನಗೂರಿನ ಮಠ ಆಗಿರ್ಬೋದು, ಇಡೀ ರಾಜ್ಯದಲ್ಲಿ ಇವತ್ತು ಸಹಿತ ಎಂಟುನೂರು ಮಠಾಧೀಶರು ನಾವೆಲ್ಲ ಸ್ವಾಮೀಜಿ ಇದ್ದೇವೆ, ಮಠಗಳಿದ್ದಾವೆ. ಇದಕ್ಕಿಂತ ಹೆಚ್ಚು ಮಠಗಳಿದ್ದಾವೆ. ಆ ಮಠಗಳಿಗೆ ಸ್ವಾಮೀಜಿಗಳು ಇರಲಾರ್ದೆ, ಮಠಗಳಿಗೆ ಆಸ್ತಿ ಇರಲಾರ್ದೆ ಮಠಗಳು ಇವತ್ತು ನಶಿಸುವುದನ್ನು ಇವತ್ತು ನೋಡ್ಕೊಂಡು ಬರ್ತೇವೆ. ಜಗದ್ಗುರು ರೇಣುಕ ಭಗವತ್ಪಾದರು ವಿಚಾರ ಧರ್ಮವನ್ನು ಅಂತಂದ್ರೆ ಧರ್ಮದ ವಿಚಾರಗಳನ್ನ, ಮೌಲ್ಯಗಳನ್ನ ತಲುಪಿಸಬೇಕಾದ್ರೆ ಬರೀ ಪೀಠ ಮಾಡ್ಲಿಕ್ಕಾಗೋಲ್ಲ ಅಂತ ಹೇಳಿ ಪ-, ಉಪಾಚಾರ್ಯ ಅಂದ್ರೆ ಶಿವಾಚಾರ್ಯರ ತಯಾರು ಮಾಡಿದ್ರು. ಶಿವಾಚಾರ್ಯರ ಕೆಳಗೆ ಮಠಾಧೀಶರು, ಅದರ ಕೆಳಗೆ ಮಠಪತಿಗಳು, ಅದರ ಕೆಳಗಿರ್ತಕ್ಕಂಥ ಪೂಜಾ ಮಾಡ್ತಕ್ಕಂಥ ಐನೂರುಗಳನ್ನು ತಯಾರು ಮಾಡಿ ಮನೆ ಮನೆಗೆ ಧರ್ಮ ಬೋಧನೆಯನ್ನ, ಮೌಲ್ಯಗಳನ್ನು ತುಂಬುವಂಥ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಇವತ್ತು ಎಷ್ಟೋ ಜನರು ಜಗತ್ತು ರೇಣುಕಾಚಾರ್ಯ ಕೊಡುಗೆ ಏನು ಅನ್ನುವಂಥ ಪ್ರಶ್ನೆ ಕೇಳೋರಿದ್ದಾರೆ. ಈ ಮಠಗಳ ಕಲ್ಪನೆ, ಈ ಮಠಗಳು ಇಷ್ಟು ಮಠಗಳು ಇಲ್ಲದೆ ಹೋಗಿದ್ರೆ, ಮಠಾಧೀಶರು ಇಲ್ಲದೆ ಹೋದ್ರೆ, ಮಠಪತ್ರು ಇಲ್ಲದೆ ಹೋಗಿದ್ರೆ, ಅಲ್ಲಿರ್ತಕ್ಕಂಥ ಐನೂರು ಇಲ್ಲದೆ ಹೋದ್ರೆ ಧರ್ಮ ಯಾವ ಪರಿಸ್ಥಿತಿ ಹೋಗ್ತಿತ್ತು ಅನ್ನುವಂಥ ಪ್ರಶ್ನೆಯನ್ನು ಮಾಡ್ಕೊಳ್ಬೇಕು ಇವತ್ತು. ಅದಕ್ಕೆ ಪಂಚಾಕ್ಷರಿನವರು ತಮ್ಮ ಆ ವಿಚಾರಧಾರೆಗಳು ಈ ವಿಷಯಗಳನ್ನ ಸೇರಿಸಿಕೊಳ್ಬೇಕು. ಇವತ್ತು ಪ್ರಸ್ತುತ ಮಠಗಳಿದೆ. ಜಗದ್ಗುರು ರೇಣುಕಾಚಾರ್ಯ ಇತಿಹಾಸ ನಮಗೆ ಇವತ್ತು ಸ್ಪಷ್ಟವಾಗಿ ಸಿಗದೇ ಇರಬಹುದು. ಆದರೆ ಶಾಖಾ ಮಠಗಳ ಇತಿಹಾಸ ಸಾಕಷ್ಟಿದೆ. ಶಾಖಾ ಮಠಗಳ ಇತಿಹಾಸವೇ ಏಳನೇ ಶತಮಾನದ ಮಠಗಳಿದ್ದಾವೆ, ಆರನೇ ಶತಮಾನದ ಮಠಗಳಿದ್ದಾವೆ. ನಿಮ್ಗೆ ಆಶ್ಚರ್ಯ ಅಂತ ಹೇಳಿದ್ರೆ, ಮೊನ್ನೆ ನಾವು ಈ ಕುಂಭಮೇಳಕ್ಕೆ ಹೋಗಿದ್ವಿ, ನಿಮಗೆಲ್ಲ ಗೊತ್ತಿರುವಂಥದ್ದು ದೊಡ್ಡ ಮಹಾ ಇಡೀ ಜಗತ್ತು ನೋಡುವಂಥ ಕುಂಭಮೇಳ ಆಯಿತು. ಆ ಕುಂಭಮೇಳದಲ್ಲಿ ದೊಡ್ಡ ಒಂದು ಪರಂಪರೆ ಏನು ಅಂತ ಹೇಳಿದ್ರೆ, ಏನು ಶಾಹಿ ಸ್ಥಾನ ಅಂತ ಏನು ಮಾಡ್ಲಿಕ್ಕೆ ಎಲ್ಲರೂ ನಾವೆಲ್ಲ ಹೋಗ್ತೀವಲ್ಲ, ಆ ಶಾಹಿ ಸ್ಥಾನ ಮಾಡ್ಲಿಕ್ಕೆ ಪ್ರಪ್ರಥಮವಾಗಿ ನಾಗಾಸಾಧುಗಳು ಮಾಡಿ ನಂತರ ಎಲ್ಲರೂ ಮಾಡ್ತಾರೆ ಅನ್ನುವಂಥ ಪ್ರಸ್ತುತ ವಿಚಾರ. ಆದರೆ ನಾವು ಮೊನ್ನೆ ಪ್ರಾರಂಭದಲ್ಲಿ ಶಾ ಶಾಹಿ ಸ್ಥಾನಕ್ಕೆ ಹೋದಂಥ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಬ್ಬ ಅಖಾಡ, ನಿರಂಜನ ಅಖಾಡದ ಅರಮ ಪರಪೂಜ್ಯನ ಭೇಟಿ ಮಾಡಿದಾಗ ಅವ್ರು ಹೇಳಿದರು, ನಾವು ನಾಗಾಸಾಧುಗಳು ಮೊದಲು ನಿಮ್ಮ ವೀರಶೈವ ಧರ್ಮ ಪರಂಪರೆಯ ಜಂಗಮ ಒಬ್ಬ ಗುರುಗಳನ್ನ ಮೊದಲು ನಾವು ಸ್ನಾನ ಮಾಡಿಸಿದ ನಂತರದಲ್ಲಿ ನಾವು ಸ್ನಾನ ಮಾಡುವಂಥ ಪರಂಪರೆ ನಮ್ಮಲ್ಲಿದೆ. ಆದರೆ ಮೂವತ್ತು ವರ್ಷದಿಂದ ನೀವು ಯಾವ ಪೂಜ್ಯರು ಬರ್ತಾ ಇಲ್ಲ, ನಾವೇ ನಾಗಾಸಾಧು ನಾವು ಸ್ನಾನ ಮಾಡ್ಕೊಂಡು ನಾವೆಲ್ಲರೂ ಬರ್ತಾ ಇದ್ದೇವೆ ಅನ್ನುವಂಥ ಅವ್ರ ಮಾತನ್ನು ಹೇಳಿದರು. ಆದ್ರೆ ನಿಮಗೆ ಗೊತ್ತಿರಲಿ, ಅವ್ರು ಹೇಳುವಂಥ ಉದ್ದೇಶ ಏನು ಅಂದ್ರೆ, ಆ ಸ್ಥಾನವನ್ನು ಮಾಡಬೇಕಾದಾಗ ಜಂಗಮರ ಪಾದೋದಕ ತಲೆ ಮೇಲೆ ಬಿದ್ದರೆ ನಮ್ದು ಪಾವನವಾಗುತ್ತೆ ಅನ್ನುವಂಥ ಪರಂಪರೆ ಇವತ್ತು ನಾಗಾಸಾಧುಗಳಲ್ಲಿದೆ. ಇವತ್ತು ನಮ್ಮ ಹರ-, ಉತ್ತರ ಕರ್ನಾಟಕ ಹಳ್ಳಿಗಳಲ್ಲಿದೆ. ಏನಾದರೂ ಮನೆಯಲ್ಲಿ ಮನೆಯಾರಿಗೆ ಯಾವ್ದಾದ್ರು ತೀರು ಹೋದ್ರೆ, ಯಾರಾದರೂ ಹುಟ್ಟಿದ್ರೆ ಜಂಗಮರ ಕರೆದು ಮನೆಯ ಪಾದೋದಕವನ್ನು ಮನೆಯಲ್ಲಿ ಸಂಪ್ರೋಕ್ಷ ಮಾಡೋ ಪರಂಪರೆ ಇವತ್ತು ನಮ್ಮದಿದೆ. ಆದರೆ ಉತ್ತರ ಭಾರತದಲ್ಲಿ ಇವತ್ತು ನಮ್ಮ ಪರಂಪರೆ ಇಲ್ಲ. ಆದರೂ ಸಹಿತ ಇವತ್ತು ಆ ಪರಂಪರೆ ಉಳಿದುಕೊಂಡು ಬಂದಿದೆ ಅಂತ ಹೇಳಿದ್ರೆ, ಇದಕ್ಕಿಂತ ಬಹುದೊಡ್ಡ ಉದಾಹರಣೆ ಜಗದ್ಗುರು ರೇಣುಕಾಚಾರ್ಯರು ದೊಡ್ಡ ಸತ್ಕ್ರಾಂತಿಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು. ಅದಕ್ಕೆ ಇಂಥ ವಿಷಯಗಳನ್ನ, ಇಂಥ ವಿಷಯ ಜನಕ್ಕೆ ತಲುಪಿಸಬೇಕು, ಎಲ್ಲರಿಗೂ ತಿಳಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಜಗದ್ಗುರುರ ಆಶೆ ಇರೋದ್ರಿಂದ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯಲ್ಲಿ ಹೋದ ಕಳೆದ ವರ್ಷಗಳಿಂದಲೂ ಈ ಜಗದ್ಗುರು ರೇಣುಕಾಚಾರ್ಯ ಯುಗಮಾನೋತ್ಸವ ಮಾಡಿ ಅವರ ವಿಚಾರಧಾರೆಗಳನ್ನ, ಅವರ ಸತ್ಕ್ರಾಂತಿಗಳನ್ನ ಜನಮನಕ್ಕೆ ಮುಟ್ಟಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಜಗದ್ಗುರುವರ ಮಹದಾಶೆಯಿಂದ ಈ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇದೆ. ಪರಮ ಪೂಜ್ಯ ಮಹಾಸನ್ನಿಧಿಯವರೆಗೆ ಎಲ್ಲ ಸದ್ಭಕ್ತರ ಬರಬೇಕಾದ್ರೆ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆ, ಆ, ಇದ್ರೂ ಸಹಿತ, ವಿದ್ಯಾರ್ಥಿಗಳಿದ್ರು ಸಹಿತ ಜಗದ್ಗುರು ರೇಣುಕಾಚಾರ್ಯರು ಯಾರು ಅನ್ನುವಂಥದ್ದು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತಾ ಇದ್ದಿಲ್ಲ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಮ್ಮೆಲ್ಲ ಪ್ರಾಂಶುಪಾಲರಿಗೆ ಏನಂತಂದ್ರೆ ಜಗದ್ಗುರು ರೇಣುಕಾಚಾರ್ಯರ ಒಂದು ಪ್ರಬಂಧವನ್ನ ಅವರಿಗೆ ನಾವು ತಯಾರು ಮಾಡಿಕೊಂಡು, ಅಂದ್ರೆ ಪ್ರಬಂಧವನ್ನು ಏರ್ಪಡಿಸಿದ್ರೆ ಆ ಪ್ರಬಂಧವನ್ನು ಬರೀಲಿಕ್ಕಾದ್ರೂ ಓದ, ಓದ, ಓದಿರತಕ್ಕಂಥ ವ್ಯಕ್ತಿಗಳು ಪ್ರಥಮ ಬಂದಿರತಕ್ಕಂಥವರಿಗೆ ಮಹಾಸ್ಥಳದ ಆಶೀರ್ವಾದವನ್ನು ಕೊಡಿಸಿದ್ರೆ ಅವರೆಲ್ಲರಿಗೂ ಸಹಿತ ವಿಷಯಗಳನ್ನು ಮುಟ್ಟಿಸಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸಿ ಸಮಯದ ಅಭಾವದಿಂದ ಮಹಾಸನ್ನಿಧಿಯರ ಪಾದಕ್ಕೆ ನಾನು ಎರಡು ಪುಷ್ಪಗಳನ್ನು ಸಮರ್ಪಣೆ ಮಾಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.